ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಮ್ಮ ದೇಹದ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಹವು ಅದರ ಆರೋಗ್ಯದ ಬಗ್ಗೆ ವಹಿಸುವ ಕಾಳಜಿ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಆರೋಗ್ಯ ರಕ್ಷಣೆಯಲ್ಲಿ ನಮ್ಮ ದೇಹವು ಹಲವು ರೀತಿಯ ನಿಯಮಗಳನ್ನು ಪಾಲಿಸುತ್ತದೆ. ಈ ನಿಯಮಗಳು ಸಂದರ್ಭಕ್ಕೆ ಅನುಸಾರವಾಗಿ ಬೇರೆ ಬೇರೆ ರೀತಿಯಲ್ಲಿ ಇರುತ್ತದೆ. ಆದರೆ ಆರೋಗ್ಯವಾಗಿ ಇರಲು ದೇಹಕ್ಕೆ ಸರಿಯಾದ ಆಹಾರ ಮತ್ತು ನಿಯಮಿತವಾದ ವ್ಯಾಯಾಮದ ಅವಶ್ಯಕತೆ ಇದೆ. ನಾವು ತಿನ್ನುವ ಹೆಚ್ಚಿನ ಆಹಾರ ದೇಹದಲ್ಲಿ ಕರಗಿಸಲ್ಪಟ್ಟು ಶಕ್ತಿಯು ಬಿಡುಗಡೆಯಾಗುತ್ತದೆ. ದೇಹದ ಪುನರ್ರಚನೆ ಹಾಗೂ ಹೊಸ ಅಂಗಾಂಗಗಳ ನಿರ್ಮಾಣಕ್ಕೆ ಪ್ರೋಟೀನ್ನಂತಹ ಆಹಾರ ಅಂಶಗಳ ಅಗತ್ಯವಿರುತ್ತದೆ. ದೇಹದ ಅವಶ್ಯಕತೆಗೆ ತಕ್ಕ ಪ್ರಮಾಣದಲ್ಲಿ ಎಲ್ಲ ಬಗೆಯ ಪೋಷಕಾಂಶಗಳನ್ನು ಹೊಂದಿರುವ ಆಹಾರವನ್ನು ನಾವು ಆರೋಗ್ಯಕರ ಆಹಾರ ಎನ್ನುತ್ತೇವೆ. ಆಹಾರದಲ್ಲಿ ಮುಖ್ಯವಾಗಿ ಮೂರು ವಿಧ ಇರುತ್ತದೆ: ಶರ್ಕರ ಪಿಷ್ಟಗಳು, ಮೇಧಸ್ಸು ಹಾಗೂ ಪ್ರೋಟೀನ್ಗಳು. ಇದಲ್ಲದೆ ದೇಹಕ್ಕೆ ವಿಟಮಿನ್, ಲವಣ ಮತ್ತು ನೀರು ಹಾಗೂ ನಾರು ಪದಾರ್ಥದ ಅವಶ್ಯಕತೆಯೂ ಇದೆ. ಸಕ್ಕರೆ ಮತ್ತು ಪಿಷ್ಟಗಳು ಇವು ಮುಖ್ಯವಾಗಿ ಬ್ರೆಡ್, ಅಕ್ಕಿ, ಆಲೂಗಡ್ಡೆ ಮತ್ತು ಸಿಹಿ ವಸ್ತುಗಳಲ್ಲಿ ಸಿಗುತ್ತವೆ. ಶರ್ಕರ ಪಿಷ್ಟ ಮತ್ತು ಮೇಧಸ್ಸು ದೇಹಕ್ಕೆ ಶಕ್ತಿಯನ್ನು ನೀಡುವ ಆಹಾರ ಮೂಲಗಳು. ನೀರಿನಲ್ಲಿ ಕರಗದೇ ಇರುವಂತಹ ಎಣ್ಣೆಯ ಅಂಶವಿರುವ ಪೋಷಕಾಂಶಗಳೆಂದರೆ ಮೇಧಸ್ಸು. ಇವುಗಳು ಘನ ಅಥವಾ ದ್ರವದ ರೂಪದಲ್ಲಿ ಇರುತ್ತವೆ. ಇವು ಡಿ ಮತ್ತು ಇ ವಿಟಮಿನ್ಗಳಿಂದ ಸಮೃದ್ಧವಾಗಿರುತ್ತದೆ. ಮೇಧಸ್ಸನ್ನು ಹೆಚ್ಚಾಗಿ ಉಪಯೋಗಿಸುವುದರಿಂದ ದೇಹದ ತೂಕ ಹೆಚ್ಚಾಗಿರುತ್ತದೆ. ನಮ್ಮ ದೇಹವು ಪ್ರೋಟೀನ್ಗಳನ್ನು ತಯಾರಿಸಲು ಹಾಗೂ ದೇಹದ ಕೋಶಗಳನ್ನು ಪುನರ್ರಚಿಸಲು ಸುಮಾರು 20 ರೀತಿಯ ಅಮೈನೋ ಆಸಿಡ್ಗಳ ಅಗತ್ಯವನ್ನು ಹೊಂದಿರುತ್ತದೆ. ಅವುಗಳಲ್ಲಿ 12 ರೀತಿಯ ಆಮ್ಲಗಳು ದೇಹವು ಸ್ವತಃ ತಯಾರಿಸುತ್ತದೆ. ಉಳಿದ 8 ರೀತಿಯ ಆಮ್ಲಗಳು ಆಹಾರದಲ್ಲಿರುವ ಪ್ರೋಟೀನ್ಗಳ ಮುಖಾಂತರವೇ ನಮಗೆ ಸಿಗಬೇಕು. ಹಾಗಾಗಿ ಇವುಗಳನ್ನು ದೇಹಕ್ಕೆ ಅಗತ್ಯ ಆಮ್ಲಗಳು ಎಂದು ಕರೆಯುತ್ತೇವೆ. ದೇಹದ ಬೆಳವಣಿಗೆಗೆ ಅವಶ್ಯಕವಾದ ಪೋಷಕಾಂಶ ಹಾಲು, ಪ್ರೋಟೀನ್ ಭರಿತ ಆಹಾರ, ಮೊಟ್ಟೆ, ಮೀನು, ಮಾಂಸಗಳಲ್ಲೂ ಪ್ರೋಟೀನ್ ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತದೆ. ವಿವಿಧ ಬಗೆಯ ಬೀಜಗಳು, ಗೋಧಿ ಹಾಗೂ ಅಕ್ಕಿಗಳಲ್ಲೂ ಪ್ರೋಟೀನ್ ಲಭ್ಯವಾಗಿರುತ್ತದೆ. ಜೀವ ಜಗತ್ತಿಗೆ ಅವಶ್ಯಕವಾದ ರಾಸಾಯನಿಕ ವಸ್ತುಗಳು ಎಂದರೆ ಜೀವಸತ್ವಗಳು, ಅಂದರೆ ವಿಟಮಿನ್ಗಳು. ಮುಖ್ಯವಾಗಿ 13 ವಿಧದ ಜೀವಸತ್ವಗಳು ಇವೆ. ಎ, ಸಿ, ಡಿ, ಇ, ಕೆ ಹಾಗೂ 8 ವಿವಿಧ ಬಗೆಯ ಬಿ ಸತ್ವಗಳು. ಸಿಟ್ರಸ್ ಹಣ್ಣುಗಳಲ್ಲಿ ಸಿಗುವ ವಿಟಮಿನ್ ಸಿ, ಇವುಗಳಿಂದ ನಮ್ಮ ದೇಹಕ್ಕೆ ವಿವಿಧ ರೋಗಾಣುಗಳ ದಾಳಿಯನ್ನು ತಡೆಗಟ್ಟುವ ಶಕ್ತಿ ಇರುತ್ತದೆ.
ದವಡೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೂ ಇದು ಅಗತ್ಯವಾಗಿದೆ. ಮೂಲಂಗಿ, ಹಸಿರು ತರಕಾರಿ ಹಾಗೂ ಹಾಲಿನಲ್ಲಿ ಲಭ್ಯವಾಗುವ ವಿಟಮಿನ್ ಎ ಚರ್ಮ ಮತ್ತು ಎಲುಬುಗಳ ಆರೋಗ್ಯವನ್ನು ಕಾಪಾಡುತ್ತದೆ. ಸ್ವಲ್ಪ ಪ್ರಮಾಣದ ಬೇರೆ ಬೇರೆ ರೀತಿಯ ಲವಣಗಳು ಎಲುಬುಗಳಿಗೆ ಕ್ಯಾಲ್ಸಿಯಂ, ಕೆಂಪು ರಕ್ತ ಕಣಗಳಿಗೆ ಕಬ್ಬಿಣ ಹಾಗೂ ಥೈರಾಯ್ಡ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಬ್ಬ ಸಾಮಾನ್ಯ ವಯಸ್ಕನಿಗೆ ಒಂದು ದಿನಕ್ಕೆ 2000 ಕ್ಯಾಲೋರಿ ಶಕ್ತಿಯ ಅವಶ್ಯಕತೆ ಇದೆ. ಅದಕ್ಕಿಂತ ಹೆಚ್ಚಿನ ಕ್ಯಾಲೋರಿ, ಕಾರ್ಬೋಹೈಡ್ರೇಟ್ ಮತ್ತು ಮೇದಸ್ಸನ್ನು ಉಪಯೋಗಿಸುವುದರಿಂದ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗುತ್ತದೆ. ನಮ್ಮ ದೇಹದ ತೂಕವನ್ನು ಸಮ ಪ್ರಮಾಣದಲ್ಲಿ ಇರಿಸಿಕೊಳ್ಳಲು ನಾವು ಈ ವಸ್ತುಗಳನ್ನು ಅವಶ್ಯಕತೆಗೆ ಅನುಸಾರವಾಗಿ ಸೇವಿಸಬೇಕು. ಇದಲ್ಲದೆ ದೇಹದಲ್ಲಿ ಇರುವ ಹೆಚ್ಚುವರಿ ಆಹಾರ ಅಂಶವನ್ನು ದಹಿಸಿ ಕಡಿಮೆ ಮಾಡಿಕೊಳ್ಳಲು ಸಾಕಷ್ಟು ವ್ಯಾಯಾಮ ಅಥವಾ ಕಾರ್ಯಪ್ರವೃತ್ತರಾಗಿ ಇರಬೇಕು. ಇದರಿಂದ ನಮ್ಮ ದೇಹ ಸದೃಢವಾಗಿ ಆರೋಗ್ಯಯುತವಾಗಿ ಇರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಗಳನ್ನು ನಿಮ್ಮ ಮುಂದೆ ತರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.